ಸರ್, ಹಾಸ್ಟೆಲು ಇದು ನಮ್ಮ ಬಡವ್ರ ಮಕ್ಕಳಿಗೆ ಒಳ್ಳೆ ಸೌಲಭ್ಯ ಅನಿಸುತ್ತೆ. ನಮ್ಮಂಥ ಬಡವ ಮಧ್ಯಮ ವರ್ಗದವ್ರಿಗೆ ಒಳ್ಳೆ ಮನೆ ಥರ ಇದು ಹಾಸ್ಟ್ಲು ಅನ್ನೋದಕ್ಕಿಂತ ದೇಗುಲಕ್ಕಂತ ನಮ್ಮ ಮಕ್ಕಳಿಗೆಲ್ಲ ದೇಗುಲನೇ ಇದು ಅನ್ನೋ ಮೂಮೆಂಟಲ್ಲಿ ನಾವು ಮಕ್ಕಳನ್ನ ಸೇರಿಸಿದ್ದೀವಿ. ಈ Basavamarga ಫೌಂಡೇಶನ್ನಿಂದ ಅವರು ನಮಗೆ ಒಳ್ಳೆ ದಾರಿ ತೋರ್ತಿದ್ದಾರೆ, ಒಳ್ಳೆ ಮಾರ್ಗ ದರ್ಶನ ಮಾಡ್ತಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ಬಡ ಮಕ್ಕಳ ವರ್ಗದಿಂದ ನಾವು ಕೃತಜ್ಞತರಾಗಿದ್ದೀವಿ. ಯಾಕೆಂದರೆ ಅವರು ಇಡೀ ಸಂಸ್ಥೆ ಫೌಂಡೇಶನ್ನ ಮಕ್ಕಳನ್ನೆಲ್ಲ ಓದಿಸಿ ಬಡವ್ರ ಮಕ್ಕಳನ್ನೆಲ್ಲ ಒಂದು ಸ್ಥಾನಕ್ಕೆ ತಗೊಬರೋ ಅನ್ನೋ ಮೂಮೆಂಟು ಅವರ ಬಸವ ಮಾರ್ಗದ ಒಂದು ಫೌಂಡೇಶನ್ನ ಮಾರ್ಗವಾಗಿದೆ. ಇಲ್ಲಿದ್ದರೆ ಉನ್ನತ ಶಿಕ್ಷಣ ಪಡಿತಾನೆ ಅನ್ನೋದು ನಮ್ಮ ನಂಬಿಕೆ, ನಮ್ಮ ತಾಯಿ ತಂದೆಯವ್ರ ನಂಬಿಕೆ ನಮ್ಮಲ್ಲಿದೆ. ಇಲ್ಲಿದ್ದರೆ ಆದಷ್ಟು ಬೇಗ ವಿದ್ಯಾವಂತರಾಗಿ ಅವರು ಒಂದು ಉನ್ನತ ಸ್ಥಾನಕ್ಕೆ ಬರ್ತಾನೆ ಅನ್ನೋ ನಂಬಿಕೆ ನಮಗಿದೆ ಸರ್. ಬಸವಣ್ಣ ಸರ್ ಬಗ್ಗೆ ನಮ್ಗೆ ಇಡೀ ರಾಜ್ಯಾದ್ಯಂತ, ಇಲ್ಲಿ ದೇಶಾದ್ಯಂತ ಒಂದು ಹೆಮ್ಮೆ ಪಡೋಂಥ ವ್ಯಕ್ತಿ ಮತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಒಂದು ಪ್ರಥಮ ಸ್ಥಾನ ಪಡೆದಲ್ಲಿ ಒಂದು ವ್ಯಕ್ತಿಯಾಗಿರ್ಬೇಕು, ಬೆಳಿಬೇಕು ಅನ್ನೋದು ಒಂದು ಮನಸ್ಸು ನಮ್ಮ ಐತೆ ಸರ್ ಅವರು. ಯಾಕಂದ್ರೆ ಅವರು ನಮಗೆ ಇನ್ನೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅವ್ರನ್ನ. ಅವ್ರ ಫೌಂಡೇಶನ್ ಮತ್ತೆ ಇಲ್ಲಿ ಈಗ 4 ಬ್ರಾಂಚ್ ಆಗೈತೆ ಅಂತ ಹೇಳಿದ್ದಾರೆ. ಇನ್ನೂ ಉತ್ತಮ ಬ್ರಾಂಚ್ಗಳಾಗಿ ಅವರು ಇಡೀ ಪ್ರಪಂಚದಂತ ಹೆಸರುವಾಸಿಯಾಗಲಿ, ಅವ್ರಿಗೆ ಆಯುಷ್ಯ ಆರೋಗ್ಯ ದೇವರು ಕೊಡಲಿ. ಈ ಆಷಾಢ ಮಾಸದ ಚಾಮುಂಡೇಶ್ವರಿ ಅವರಿಗೆ ಒಳ್ಳೆ ದಾರಿ ತೋರಲಿ ಅನ್ನೋದು ನಮ್ಮ ಆರೈಕೆ ಸರ್.